ಚಂದ್ರಶೇಖರನಿಗೆ ಹೊರದೇಶದಲ್ಲಿ ಉನ್ನತ ವ್ಯಾಸಂಗ ಮಾಡಲು ಅವಕಾಶ ಸಿಕ್ಕಿತ್ತು. ಅಲ್ಲಿಗೆ ಹೊರಡುವ ಸಿದ್ಧತೆಯನ್ನೆಲ್ಲ ಮಾಡಿ ಮುಗಿಸಿದ್ದ. ಕೊನೆಯ ಒಂದೇ ಒಂದು ಸೂಟ್ ಕೇಸನ್ನು ಪ್ಯಾಕ್ ಮಾಡಬೇಕಿತ್ತು. ಅದರೊಳಗೆ ಅವನು ಅವಸರ ಅವಸರವಾಗಿ ತನ್ನ ಬಟ್ಟೆಗಳನ್ನು ಇಡುತ್ತಿದ್ದ. ಅವನಿಗೆ ಅತ್ಯವಶ್ಯಕವಾಗಿ ಬೇಕಾಗಿದ್ದ ಸಾಮಾನುಗಳನ್ನು ವಯಸ್ಸಾದ ಅವನ ತಂದೆ ತಾಯಿಗಳು ತಂದುಕೊಡುತ್ತಿದ್ದರು. ಹೆಡ್ ಮಾಸ್ಟರ್ ಉದ್ಯೋಗದಿಂದ VRS ತೆಗೆದುಕೊಂಡು ತಾವಾಗಿಯೇ ನಿವೃತ್ತರಾಗಿದ್ದ ಅವನ ತಂದೆ ಶ್ಯಾಮರಾಯರು ತಮಗೆ ಬಂದಿದ್ದ ಹಣವನ್ನೆಲ್ಲ ಹೊರದೇಶಕ್ಕೆ ಹೊರಟಿರುವ ತಮ್ಮ ಮಗನ ಪ್ರಯಾಣಕ್ಕೆ, ಅವನ ವಿದ್ಯಾಭ್ಯಾಸಕ್ಕೆ ಖರ್ಚು ಮಾಡಿದ್ದರು. ಅವನು ಹೊರಡುವ ಸಮಯ ಬಂದಿತು. ಮಗ ತಮ್ಮಿಂದ ದೂರ ಹೋಗಿಬಿಡುತ್ತಾನೆಂಬ ದುಃಖವಿದ್ದರೂ ವ್ಯವಹಾರ ಜ್ಞಾನವಿದ್ದ ತಂದೆ ಅದನ್ನು ತೋರಿಸಿಕೊಳ್ಳದೆ, ಚಂದ್ರು, ಹೊರದೇಶ, ಏನಾದರೂ ತೊಂದರೆಯಾದರೆ ಖರ್ಚಿಗೆ ದುಡ್ಡು ಬೇಕಾದರೆ ಸಂಕೋಚವಿಲ್ಲದೆ ಕೇಳು, ಇಲ್ಲಿಂದ ಕಳುಹಿಸುತ್ತೀನಿ ಎಂದರು. ತನ್ನ ಪಾಸ್ಪೋರ್ಟ್, ಇತರ ಡಾಕ್ಯುಮೆಂಟ್ಗಳನ್ನು ಪರೀಕ್ಷಿಸಿ ಜೋಡಿಸಿಟ್ಟುಕೊಳ್ಳುತ್ತಿದ್ದ ಚಂದ್ರು ಸರಿಯಪ್ಪ ಎಂದ. ಚಂದ್ರು, ಗೊತ್ತಿಲ್ಲದ ಜಾಗ, ಹುಷಾರಾಗಿರು, ಅದು ಇದು ತಿಂದು ಆರೋಗ್ಯ ಹಾಳು ಮಾಡಿಕೊಳ್ಳಬೇಡ, ಯಾವುದಕ್ಕೂ ಕಾಗದ ಬರಿತೀರಪ್ಪ ಎಂದರು ತಾಯಿ ಸೀತಮ್ಮ ಕಣ್ಣೊರೆಸಿಕೊಳ್ಳುತ್ತಾ. ಹೂನಮ್ಮ, ಖಂಡಿತ ಕಾಗದ ಬರಿತೀನಿ, ಫೋನೂ ಮಾಡ್ತೀನಿ, ಟ್ಯಾಕ್ಸಿ ಕಾಯ್ತಾ ಇದೆ, ಬರ್ಲಮ್ಮ ಬರ್ಲಪ್ಪ ಎನ್ನುತ್ತಾ ಚಂದ್ರು ಅವರಿಬ್ಬರಿಗೂ ನಮಸ್ಕರಿಸಿ ಕೈಗೆ ಸೂಟ್ಕೇಸ್ ಎತ್ತಿಕೊಂಡು ಹೊರಟ. ಹಿಂದೆಯೇ ಮಿಕ್ಕ ಸಾಮಾನುಗಳನ್ನು ಹಿಡಿದು ಹೊರಟರು ಅವನ ತಂದೆ ತಾಯಿಗಳು. ಟ್ಯಾಕ್ಸಿಯೊಳಗೆ ಚಂದ್ರು ಕುಳಿತೊಡನೆ ಟ್ಯಾಕ್ಸಿ ವೇಗವಾಗಿ ಹೊರಟು ಬಿಟ್ಟಿತು. ಅವನು ಹಿಂತಿರುಗಿ ನೋಡುತ್ತಾನೇನೋ ಎನ್ನುವ ಆಸೆಯಿಂದ ಹೋಗುತ್ತಿದ್ದ ಟ್ಯಾಕ್ಸಿಯನ್ನೇ ನೋಡುತ್ತಾ ಅಲ್ಲೇ ನಿಂತಿದ್ದರು ಶಾಮರಾವ್ ಹಾಗೂ ಸೀತಮ್ಮ. ಚಂದ್ರು ಹಿಂತಿರುಗಿ ನೋಡಲಿಲ್ಲ. ಟ್ಯಾಕ್ಸಿ ಕಣ್ಮರೆಯಾಗುವವರೆಗೂ ನೋಡುತ್ತಾ ನಿಂತಿದ್ದ ಸೀತಮ್ಮ, ಇನ್ನು ಯಾವ ಕಾಲಕ್ಕೋ ನಾವು ಚಂದ್ರನ ನೋಡೋದು ಎನ್ನುತ್ತಾ ಬಿಕ್ಕಿ ಬಿಕ್ಕಿ ಅತ್ತರು. ಶಾಮರಾಯರು ಅವರ ಬೆನ್ನು ತಟ್ಟುತ್ತಾ, ಅಳ್ಬೇಡ ಕಣೆ, ಅವನ್ ಹೋಗಿ ಇನ್ನೂ ಕ್ಷಣಗಳಾಗಿಲ್ಲ, ಆಗ್ಲೇ ಇಷ್ಟು ಅತ್ತರೆ ಹೇಗೆ ಎನ್ನುತ್ತಾ ತಮ್ಮ ಕಣ್ಣುಗಳನ್ನು ಒರೆಸ್ಕೊಂಡ್ರು. ಅಯ್ಯೋ, ನನ್ನನ್ನ ಸಮಾಧಾನ ಮಾಡ್ತೀರಿ ಅಷ್ಟೇ, ನಿಮಗೆಷ್ಟು ದುಃಖ ಆಗಿದ್ಯಂತ ನನಗೆ ಗೊತ್ತಿಲ್ವೇ, ತಮ್ಮ ಗಂಡನ ಸ್ಥಿತಿಯನ್ನು ಅರಿತಿದ್ದ ಸೀತಮ್ಮ ಎಂದರು. ಮನೆ ಒಳಗೆ ಹೋದಾಗ ಅಷ್ಟು ಹೊತ್ತಿಗಾಗಲೇ ಮನೆ ಬಣಬಣ ಎನ್ನುತ್ತಿತ್ತು. ಬೇಡವೆಂದು ಚಂದ್ರು ಬಿಸಾಕಿದ್ದ ಸಾಮಾನುಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿತ್ತು. ಹಿಂದಿನ ಕಾಲದ ರಾಜರ ಕಥೆಯನ್ನು ಹೇಳುವಾಗ ರಾಜಕುಮಾರಿಯನ್ನು ರಾಕ್ಷಸ ಎತ್ಕೊಂಡು ಹೋಗಿ 7 ಸಮುದ್ರದ ಆಚೆ ಇರುವ ಅರಮನೆಯಲ್ಲಿ ಬಂದಿಯಾಗಿಟ್ಟಿದ್ದ. ಅವಳನ್ನು ಬಿಡಿಸಿಕೊಂಡು ಬಂದವರಿಗೆ ಅವಳನ್ನು ಕೊಟ್ಟು ಮದುವೆ ಮಾಡುತ್ತೇನೆ ಎಂದು ರಾಜ ಡಂಗೂರ ಹೊಡೆಸಿದ್ದ.
ಎಷ್ಟೋ ಜನ ವೀರರು ಅವಳನ್ನು ಪಡೆಯಲು ಪ್ರಯತ್ನಿಸಿದರು. ಯಾಕಂದ್ರೆ ರಾಜಕುಮಾರಿಯು ಸಫಲತೆ ಮತ್ತು ಐಶ್ವರ್ಯದ ಸಂಕೇತವಾಗಿದ್ಲು. ಆದರೆ ಅವಳನ್ನು ಪಡೆಯಲು ಕೇವಲ ಒಬ್ಬ ವೀರನಿಗೆ ಮಾತ್ರ ಸಾಧ್ಯವಾಯಿತು ಎಂದೆಲ್ಲ ಹೇಳ್ತಾರೆ. ಅದೇ ರೀತಿ ರಾಜಕುಮಾರಿಯ ಬದಲು ಸಮುದ್ರದಾಚೆಯಲ್ಲಿ ಇರುವ ದೇಶಗಳಲ್ಲಿ ಸಿಗುವ ಸೌಲಭ್ಯ, ಹಣ, ಆರಾಮದ ಜೀವನದ ಹುಚ್ಚು ಹಿಡಿದು ಆ ಮಾಯಾಮೃಗವನ್ನು ಹಿಡಿಯುವ ಆಸೆಯಲ್ಲಿ ಹೊರಡುವವರು ಎಷ್ಟೋ ಜನ. ಅವರಲ್ಲಿ ಚಂದ್ರುವು ಒಬ್ಬನಾಗಿದ್ದ. ಹೋದ ಹೊಸದ್ರಲ್ಲಿ ವಾರಕ್ಕೊಂದು ಫೋನ್, ತಿಂಗಳಿಗೆರಡು ಕಾಗದ ಬರಿತಾ ಇದ್ದ. ಕಾಲ ಕಳೆದಂತೆ ಅದು ಕ್ರಮೇಣ ಕಡಿಮೆಯಾಗಿ ಪೂರ್ತಿ ನಿಂತೇ ಹೋಗುವ ಸ್ಥಿತಿಯನ್ನು ತಲುಪಿತ್ತು. ಕಾರಣ ಕೇಳಿದ್ರೆ ಮೈ ಚೆನ್ನಾಗಿರ್ಲಿಲ್ಲ ಎಂತಲೂ ಓದು ಜಾಸ್ತಿಯಾಗಿದೆ ಎಂತಲೂ ಉತ್ತರ ಬರ್ತಾ ಇತ್ತು. 2 ವರ್ಷದಲ್ಲಿ ಓದು ಮುಗಿಸಿ ಹಿಂತಿರುಗಿ ಬಂದು ಬಿಡ್ತೀನಿ ಎಂದು ನಂಬಿಸಿ ಹೋಗಿದ್ದ ಮಗ 3 ವರ್ಷವಾದರೂ ಬರದಿರಲು ಸೀತಮ್ಮನಿಗೆ ಆತಂಕವಾಗಲಾರಂಭಿಸಿತು. ಅದೂ ಅಲ್ಲದೆ ಮದುವೆ, ಮುಂಜಿ ಮುಂತಾದವುಗಳಿಗೆ ಹೋದ್ರೆ ಅಲ್ಲಿಗೆ ಬಂದಿದ್ದ ಕುಹಕಿ ಬಳಗದವರು, ಏನ್ರಿ ಈ ವಯಸ್ಸಿನಲ್ಲಿ ನಿಮ್ಮನ್ನು ಒಂಟಿಯಾಗಿ ಬಿಟ್ಟು ನಿಮ್ಮಗ ಹೊರದೇಶಕ್ಕೆ ಹೊರಟು ಹೋಗಿದ್ದಾನೆ, ಅವನು ಅಲ್ಲೇ ಏನಾದರೂ ನೆಲೆಸ್ಬಿಟ್ನಾ ಎಂದು ಚುಚ್ಚು ಮಾತಿನಿಂದ ಕೇಳಿದಾಗ ಅವರ ಪ್ರಶ್ನೆಗೆ ಉತ್ತರಿಸಿ ಬಾಯಿ ಮುಚ್ಚಿಸಲಾಗದೆ ಸೀತಮ್ಮ ಒಳಗೊಳಗೆ ಕೊರಗಿ ಅರ್ಧವಾದರು. ಈ ಕಹಿ ಪರಿಸ್ಥಿತಿಯಿಂದ ತಪ್ಪಿಸಿಕೊಳ್ಳಲು ಸಮಾರಂಭಗಳಿಗೆ ಹೋಗುವುದನ್ನೇ ಅವರು ಬಿಟ್ಟು ಬಿಟ್ಟರು. ಶಾಮರಾಯರ ಸ್ಥಿತಿಯು ಅದೇ ಆಗಿದ್ದರೂ ಮೇಲೆ ಮಾತ್ರ ಧೈರ್ಯವಾಗಿದ್ದರು. ಚಂದ್ರುವಿನ ಕೊರಗಿನಲ್ಲಿ ಸೀತಮ್ಮ ಹಾಸಿಗೆ ಹಿಡಿದು ಮಲಗಿದರು. ಶಾಮರಾವ್ ಚಂದ್ರುವಿಗೆ ತಾವೇ ಫೋನ್ ಮಾಡಿ, ಚಂದ್ರು, ನಿಮ್ಮಮ್ಮನಿಗೆ ತುಂಬ ಮೈ ಚೆನ್ನಾಗಿಲ್ಲ, ಹಾಸಿಗೆ ಹಿಡಿದು ಮಲಗ್ಬಿಟ್ಟಿದ್ದಾಳೆ, ನಿನ್ನನ್ನ ನೋಡ್ಬೇಕಂತ ಹಂಬಲಿಸ್ತಾ ಇದ್ದಾಳೆ, ಒಂದ್ಸಲ ಊರಿಗೆ ಬಂದು ಹೋಗು ಎಂದರು. ಅಪ್ಪ, ನಾನೀಗ ಊರಿಗೆ ಬಂದ್ರೆ ಸೇರ್ಸಿಟ್ಟಿರುವ ದುಡ್ಡೆಲ್ಲ ಖರ್ಚಾಗಿ ಹೋಗುತ್ತೆ. ಅದೂ ಅಲ್ಲದೆ ನಾನು ಬರುವಷ್ಟರಲ್ಲಿ ಅಮ್ಮನಿಗೆ ಮೈ ಸರಿಯಾಗಿರುತ್ತೆ, ಸುಮ್ಮನೆ ಬರೋದಾಗುತ್ತೆ ಅಷ್ಟೆ. ಹೇಗೂ ಮುಂದಿನ ವರ್ಷ ಬರ್ತೀನಲ್ಲ, ಅಮ್ಮನಿಗೆ ನೀನೇ ಸಮಾಧಾನ ಮಾಡು ಎಂದು ಚಂದ್ರು ಮಾತು ಮುಗಿಸಿದ. ಇಂತಹ ಮಗನನ್ನು ಹೆತ್ತಿದ್ದಕ್ಕೆ ಸಾರ್ಥಕವಾಯಿತು ಎಂದುಕೊಂಡರು ರಾಯರು. ಪ್ರತಿ ಸಲಾನೂ ಏನಾದರೂ ಸುಳ್ಳು ನೆಪ ಹೇಳಿ ಹೆಂಡತಿಯನ್ನು ಸಮಾಧಾನ ಪಡಿಸ್ತಾ ಇದ್ರು. ಶಾಮರಾಯರಿಗೆ ವಿಕ್ರಮ್ ಅಂತ ಒಬ್ಬ ಹಳೆಯ ವಿದ್ಯಾರ್ಥಿ ಇದ್ದ. ಅವನ ಮನೆಯಲ್ಲಿದ್ದ ಹಣದ ಮುಗ್ಗಟ್ಟಿನಿಂದ ಫೀಸ್ ಕಟ್ಟಲು ಆಗದೆ ಸ್ಕೂಲನ್ನೇ ಬಿಡುವ ಸ್ಥಿತಿಯಲ್ಲಿದ್ದ ಅವನಿಗೆ ಶಾಮರಾಯರು, ಪಾಪ ಆ ಬುದ್ಧಿವಂತ ಹುಡುಗನ ಬಾಳು ಹಾಳಾಗಿ ಬಿಡುತ್ತದೆ ಎಂದು ಎಷ್ಟೋ ಸಲ ಅವನಿಗೆ ಹಣದ ಸಹಾಯ ಮಾಡಿದ್ರು. ಉಚಿತವಾಗಿ ಪಾಠವನ್ನು ಹೇಳಿಕೊಟ್ಟು ಉತ್ತಮ ದರ್ಜೆಯಲ್ಲಿ ತೇರ್ಗಡೆಯಾಗುವಂತೆ ಮಾಡಿದ್ದರು. ಅವನು ಆಗಾಗ್ಗೆ ಇವರ ಮನೆಗೆ ಬಂದು ವಿಚಾರಿಸಿಕೊಂಡು ಹೋಗ್ತಾ ಇದ್ದ. ಅದರಲ್ಲಿಯೂ ಚಂದ್ರವು ಊರಿನಲ್ಲಿ ಇರದಿದ್ದುದರಿಂದ ಇವರಿಗೆ ಬೇಕಾದ ಸಹಾಯ ಕೆಲಸಗಳನ್ನು ಮಾಡಿಕೊಡ್ತಾ ಇದ್ದ. ಹೀಗೊಂದು ಬಾರಿ ಅವನು ಬಂದಿದ್ದಾಗ, ಏನಪ್ಪ ವಿಕ್ರಮ್, ನೀನೊಬ್ನೇ ಕಣಪ್ಪ, ತಪ್ಪದೆ ಬಂದು ನಮ್ಮನ್ನ ವಿಚಾರಿಸ್ಕೊಂಡು ಹೋಗ್ತೀಯ, ತುಂಬ thanks ಎಂದರು ಶ್ಯಾಮರಾಯರು. ಏನ್ ಸರ್ ಹೀಗಂತೀರಿ, ನಾನೇನು ಕಂಡವನ, ನೀವು ನನ್ನ ಗುರು, ನಿಮ್ಮಿಂದಾನೇ ನಾನು ಈ ದಿನ ಒಳ್ಳೆ ಸ್ಥಿತಿಯಲ್ಲಿ ಇರೋದು. ಒಂದು ಸಣ್ಣ ಕೆಲಸ ಮಾಡಿಕೊಡೋದ್ರಿಂದ ನನ್ನ ಗಂಟೇನು ಹೋಗುತ್ತೆ ಎಂದ ವಿಕ್ರಮ್. ಅಲ್ಲ ವಿಕ್ರಮ್, ನೀನು ಓದಿರುವ ಓದಿಗೆ ಇಲ್ಲಿ ಅಂತಹ ಒಳ್ಳೆ ಅವಕಾಶಗಳಿಲ್ಲ. ಪಾಶ್ಚಾತ್ಯ ದೇಶಗಳಲ್ಲಿ ನಿನ್ನ ಪ್ರತಿಭೆಗೆ ಮನ್ನಣೆ ಇದೆ, ಒಳ್ಳೆ ಸಂಪಾದನೆಯೂ ಇದೆ. ನೀನ್ಯಾಕೆ ಅಲ್ಲಿಗೆ ಹೋಗಬಾರ್ದು ಕೇಳಿದರು ಶ್ಯಾಮರಾಯರು. ನೀವು ಹೇಳೋದೇನೋ ಸರಿ, ಆದರೆ ನನ್ನ ವಯಸ್ಸಾದ ತಂದೆ ತಾಯಿ, ಮದುವೆಯಾಗದ ತಂಗಿ, ತಮ್ಮಂದಿರ ಜವಾಬ್ದಾರಿ ನನ್ನ ಮೇಲಿದೆ. ಅದು ಅಲ್ಲದೆ ಇಲ್ಲಿ ಸಿಗುವ ಪ್ರೀತಿ ವಿಶ್ವಾಸದ ಮುಂದೆ ಅಲ್ಲಿಯ ಹಣಕ್ಕೆ ಏನ್ ಬೆಲೆ ಎಂದ ವಿಕ್ರಮ್. ಹೌದಪ್ಪ, ನೀನು ಹೇಳೋದು ನಿಜ, ಆದರೆ ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ತರಹ ಇರುತ್ತೆ ಎನ್ನುತ್ತಾ ತಮ್ಮ ಮಗನನ್ನು ನೆನೆಸಿಕೊಂಡು ನಿಟ್ಟುಸಿರು ಬಿಟ್ಟರು. ಅವರಿಗೆ ತಮ್ಮ 60ನೇ ವರ್ಷದ ಶಾಂತಿಯ ದಿನ ಜ್ಞಾಪಕಕ್ಕೆ ಬಂತು. ಆ ದಿನ ಸ್ವಂತದವರು, ಬಂಧು ಬಳಗದವರೆಲ್ಲ ಬಂದಿದ್ದರು. ಆದರೆ ಮಗ ಮಾತ್ರ ಬಂದಿರಲಿಲ್ಲ. ಅವನ ಬದಲಿಗೆ ಅವನಿಂದ ಹಣ ಬಂದಿತ್ತು. ಬರದಿರುವುದಕ್ಕೆ ಒಂದು ಸುಳ್ಳು ನೆಪ ಬೇರೆ. ಶಾಮರಾಯರು ಚಂದ್ರು ಕಳುಹಿಸಿದ ಹಣವನ್ನು ಕೈಯಲ್ಲಿ ಹಿಡಿದು, ನೋಡ್ ಸೀತಾ, ನಮ್ಮ ಶಾಂತಿಗೆ ಚಂದ್ರು ದುಡ್ಡು ಕಳುಹಿಸಿದ್ದಾನೆ, ಆದರೆ ಅವನು ಬಂದ ಹಾಗಾಯ್ತಾ? ಇಷ್ಟು ಜನ ಬಂದು ಹೋದ್ರು, ಬರಬೇಕಾದವನು ಮಾತ್ರ ಬರಲಿಲ್ಲ. ನಾವು ಕೇಳ್ಕೊಂಡು ಬಂದಿದ್ದೇ ಇಷ್ಟೇ ಸೀತಾ ಎಂದರು. ಮೊದಲೇ ನೊಂದಿದ್ದ ಸೀತಮ್ಮ ಅವರ ಮಾತು ಕೇಳಿ ಜೋರಾಗಿ ಅಳಲು ಆರಂಭಿಸಿದರು. ಅಳ್ಬೇಡ ಸೀತಾ, ಮಕ್ಕಳು ತಂದೆ ತಾಯಿಯರನ್ನು ಬಿಟ್ಟು ಹೋಗೋದು ರೂಢಿಯಾಗಿ ಬಿಟ್ಟಿರುವಾಗ ಅದಕ್ಕೆ ನಾವು ಹೊರತಾಗಲು ಸಾಧ್ಯವೇ? ನಮ್ಮ ಕಷ್ಟ ಸುಖನ ಹಂಚಿಕೊಳ್ಳೋಕೆ ನಮಗೆ ಈ ನೆಂಟರು, ಒಡಹುಟ್ಟಿದವರು, ನೆರೆಹೊರೆಯವರು ಇಲ್ಲದಿದ್ರೆ ಒಬ್ಬಂಟಿಗರಾಗಿ ನಾವು ಏನ್ ಮಾಡಬೇಕಾಗಿತ್ತು ಹೇಳು? ಬಿರುಗಾಳಿ ಬೀಸಿದಾಗ ಎಷ್ಟೋ ಮರಗಳು ಬಿದ್ದು ಹೋಗುತ್ತವೆ, ಆದರೆ ಸೆಕಿಲ್ ಅಂತ ಒಂದು ಮರವಿದೆ, ಅದು ಎಂತಹ ಪ್ರಚಂಡ ಮಾರುತಕ್ಕೂ ಅಲ್ಲಾಡುವುದಿಲ್ಲ. ಯಾಕೆ ಗೊತ್ತಾ ಸೀತಾ? ಒಂದು ಮರದ ಬೇರು ಇನ್ನೊಂದು ಮರದ ಬೇರಿನ ಜೊತೆಗೆ ಹೆಣೆದು ಹರಡಿಕೊಂಡು ಒಂದಕ್ಕೊಂದು ಬೆಂಬಲವಾಗಿರುತ್ತೆ. ಅದೇ ರೀತಿ ಸಂಸಾರ ಅನ್ನೋದು ಪ್ರೀತಿ ವಿಶ್ವಾಸದ ಬೇರಿನಿಂದ ಹೆಣೆದುಕೊಂಡಿರುತ್ತೆ. ಅದೇ ಈಗ ನಮ್ಮ ಸಹಾಯಕ್ಕೆ ಬಂದಿರೋದು. ಬಾ ಸೀತಾ, ಕಣ್ಣುರಿಸ್ಕೊ, ನಗುಮುಖ ಹಾಕ್ಕೊಂಡು ನಮಗೆ ಅಂತ ಬಂದಿರೋರನ್ನ ಗಮನಿಸಿ ಸ್ವಾಗತಿಸೋಣ ಬಾ ಎಂದು ಸೀತಮ್ಮನನ್ನು ಸಮಾಧಾನ ಮಾಡಿ ಕರೆದುಕೊಂಡು ಹೋಗಿದ್ದು ಕಣ್ಣಿಗೆ ಕಟ್ಟಿದಂತಾಯಿತು. ಊರಿಗೆ ಬರದಿರಲು ಚಂದ್ರುವಿಗೆ ಒಂದು ಮುಖ್ಯ ಕಾರಣ ಆಯಿತು. ಓದು ಮುಗಿಸಿ ಅಲ್ಲೇ ಒಂದು ಒಳ್ಳೆಯ ಕೆಲಸಕ್ಕೆ ಸೇರಿದ್ದ ಅವನು ತನ್ನ ಜೊತೆ ಕೆಲಸ ಮಾಡ್ತಾ ಇದ್ದ ಕ್ಲಾರಾ ಎನ್ನುವ ಆ ದೇಶದ ಹುಡುಗಿಯನ್ನು ಮದುವೆಯಾಗಿ ಒಂದು ಮಗುವಿನ ತಂದೆಯೂ ಆಗಿದ್ದ. ಆ ಸುದ್ದಿಯನ್ನು ತಂದೆ ತಾಯಿಗಳಿಂದ ಗುಟ್ಟಾಗಿಟ್ಟಿದ್ದ. ಪ್ರೇಮದಲ್ಲಿ ಮುಳುಗಿದ್ದ ಅವನಿಗೆ ತಂದೆ ತಾಯಿಗಳ ಚಿಂತೆ ಇರಲಿಲ್ಲ.
ವರ್ಷಗಳಾದರೂ ಊರಿಗೆ ಹಿಂತಿರುಗದಿದ್ದ ಮಗನ ಚಿಂತೆಯಿದ್ದ ಸೀತಮ್ಮ ಅವನನ್ನು ಹೇಗಾದರೂ ಮಾಡಿ ಊರಿಗೆ ಕರೆಸಿಕೊಳ್ಳಬೇಕೆನ್ನುವ ಆಸೆಯಲ್ಲಿದ್ರು. ಎಲ್ಲ ತಾಯಿಯರಂತೆ ಅವರಿಗೂ ಅವರ ಮಗನ ಮದುವೆ ಮಾಡಿ ಅವನ ಸಂಸಾರವನ್ನು ನೋಡಬೇಕೆಂದು ಆಸೆ. ಚಂದ್ರು ಅಮೆರಿಕಕ್ಕೆ ಹೊರಡುವ ಮೊದಲು ಮದುವೆಯ ಪ್ರಸ್ತಾಪ ಬಂದಾಗ ಅವನ ಅತ್ತೆಯ ಮಗಳು ಗಿರಿಜಾಳನ್ನು ತಂದುಕೊಳ್ಳುವ ಮಾತನಾಡಿದ್ದರು. ಆಗ ಚಂದ್ರು, ಅಮ್ಮ, ನಿನಗಿಷ್ಟವಾದ ಯಾವ ಹುಡುಗಿಯನ್ನು ನನ್ನ ಮುಂದೆ ನಿಲ್ಲಿಸಿದರೆ ನಾನು ಕಣ್ಮುಚ್ಕೊಂಡು ತಾಳಿ ಕಟ್ಟುತ್ತೀನಿ ಎಂದು ಭರವಸೆ ಕೊಟ್ಟಿದ್ದ. ಆ ಮಾತನ್ನು ನಂಬಿ ಸೀತಮ್ಮ ಗಿರಿಜಾಳನ್ನು ತಮ್ಮ ಸೊಸೆಯೆಂದೇ ಭಾವಿಸಿದ್ದರು. ಅವಳ ಮನೆಯವರಿಗೂ ಈ ಸಂಬಂಧ ಇಷ್ಟವಾಗಿತ್ತು. ಗಿರಿಜಾಳು ಆಗಾಗ ಇವರ ಮನೆಗೆ ಬಂದು ಹೋಗಿ ಮನೆಯವಳಾಗಿ ಹೋಗಿದ್ದಳು. ಚಂದ್ರುವನ್ನು ಕರೆಸಿಕೊಳ್ಳಲು ಮದುವೆಯ ನೆಪ ಸಾಕೆಂದು ಸೀತಮ್ಮ ಅವನಿಗೆ ಫೋನ್ ಮಾಡಿ, ಚಂದ್ರು, ನಿನಗೆ ಬೇಗ ಮದುವೆ ಮಾಡಬೇಕು ಅಂತ ಆಸೆ ಕಣೋ, ಅದಕ್ಕೆ ನಿಂದು ಗಿರಿಜಾ ಜಾತಕ ತೋರಿಸ್ದೆ, ತುಂಬ ಚೆನ್ನಾಗಿ ಹೊಂದುತ್ತೆ. ಹೇಗಿದ್ರೂ ಗಿರಿಜಾನ ಮದುವೆ ಆಗೋಕೆ ನೀನು ಮೊದಲೇ ಒಪ್ಪಿಗೆ ಕೊಟ್ಟಿದ್ದೀಯ, ಮುಹೂರ್ತಾನೂ ನಿಶ್ಚಯ ಮಾಡಿ ಆಯಿತು, ಮದುವೆಗೆ 3 ತಿಂಗಳಿದೆ, ಆ ಹೊತ್ತಿಗೆ ನೀನು ಖಂಡಿತ ಬಂದು ಬಿಡಬೇಕು. ನಾವು ಆಗಲೇ ಮನೆಗೆ ಸುಣ್ಣ ಬಣ್ಣ ಮಾಡಿಸೋಕೆ ಶುರು ಮಾಡಿದ್ದೀವಿ, ಒಂದು ವಾರ ಬಿಟ್ಟು ಮದುವೆ ಜವಳಿ ಕೊಳ್ಳೋಕೆ ಹೋಗ್ತೀವಿ. ಗಿರಿಜಾ ಇಲ್ಲೇ ಇದ್ದಾಳೆ, ಅವಳ ಜೊತೆ ಮಾತಾಡು ಎಂದು ಹೇಳಿ ಗಿರಿಜಾಳ ಕೈಗೆ ಫೋನ್ ಕೊಟ್ರು. ಗಿರಿಜಾ ನಾಚಿಕೆಯಿಂದ ಹಲೋ ಚಂದ್ರು ಎಂದಳು. ಸುದ್ದಿಯನ್ನು ಕೇಳಿ ಗಡಿಬಿಡಿಗೊಂಡಿದ್ದ ಚಂದ್ರು ಅವಳ ಜೊತೆ ಏನ್ ಮಾತನಾಡಲು ಸಾಧ್ಯ? ಹಲೋ ಗಿರಿಜಾ, ನಾನು ಇಷ್ಟು ಬೇಗ ಈ ಸುದ್ದಿನ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ, ಏನ್ ಮಾತನಾಡೋದು ಅಂತ ಗೊತ್ತಾಗಿಲ್ಲ. ನನಗೆ ಈಗ ಒಂದು ಒಳ್ಳೆಯ ಕೆಲಸ ಸಿಕ್ಕಿದೆ, ಈಗ ತಾನೇ ಸೇರ್ಕೊಂಡಿದ್ದೀನಿ. ತಕ್ಷಣ ನನಗೆ ಅವರು ರಜಾ ಕೊಡಲ್ಲ, ನನಗೆ ಈಗ ಊರಿಗೆ ಬರೋಕೆ ಸಾಧ್ಯನೇ ಇಲ್ಲ. ಇನ್ನು 6 ತಿಂಗಳು ಬಿಟ್ಟು ಬರ್ತೀನಿ, ಆಗ ನೋಡೋಣ. ಮದುವೆ ಮುಂದಕ್ಕೆ ಹಾಕೋಕೆ ಅಮ್ಮನಿಗೆ ಹೇಳು. ಅಮ್ಮನಿಗೆ ನಾನೇ ಹೇಳೋಕೆ ಕಷ್ಟ ಆಗುತ್ತೆ, ನೀನೇ ಹೇಳಿರು. ಅದು ಹೇಗೆ ಹೇಳ್ತಾಳೋ ಅದು ಅವಳ ಹಣೆ ಬರಹ. ತಾನು ತಪ್ಪಿಸ್ಕೊಂಡ್ರೆ ಸಾಕೆಂದು ಗಿರಿಜಾಳಿಗೆ ಮಾತನಾಡಲು ಆಸ್ಪದ ಕೊಡದೆ ಒಂದೇ ಉಸಿರಿಗೆ ಸುಳ್ಳು ಹೇಳಿ ಫೋನ್ ಕೆಳಗಿಟ್ಟ. ಬೆವತು ಹೋಗಿದ್ದ ತನ್ನ ಮುಖವನ್ನು ಒರೆಸಿಕೊಂಡ. ಪಕ್ಕದಲ್ಲೇ ನಿಂತು ಮಾತು ಕೇಳಿಸಿಕೊಳ್ಳುತ್ತಿದ್ದ ಕ್ಲಾರಾ, ಏನ್ ಚಂದ್ರು, ಇನ್ನೂ ನಿಮ್ಮ ತಂದೆ ತಾಯಿ ಮಾತು ಕೇಳ್ತೀರಾ? ಅವರ್ಯಾರು ನಿಮ್ಮ ಲೈಫ್ನ ಡಿಸೈಡ್ ಮಾಡೋಕೆ? ನಮ್ಮ ಲೈಫ್ನ ಎಲ್ಲ ಡಿಸಿಷನು ನಾವೇ ತಗೋಬೇಕು ಎಂದಳು ಇಂಗ್ಲಿಷ್ನಲ್ಲಿ. ನಿರ್ವಿಕಾರವಾಗಿ ಸ್ವತಂತ್ರವಾಗಿ ಬೆಳೆದ ಅವಳಿಗೆ ಅವನು ಹೇಗೆ ತಾನೇ ತನ್ನ ತಂದೆ ತಾಯಿಗಳು ಅವನ ಮೇಲಿಟ್ಟಿರುವ ಆಳವಾದ ಪ್ರೀತಿಯು ಅವನ ಒಳ್ಳೆಯದಕ್ಕಾಗಿ ಅವನ ಬಗ್ಗೆ ನಿರ್ಣಯ ತೆಗೆದುಕೊಳ್ಳುವ ಹಕ್ಕು ಕೊಟ್ಟಿದೆ ಎಂದು ತಿಳಿಸ್ತಾನೆ. ಚಂದ್ರು ಯೋಚಿಸಿ ಒಂದು ನಿರ್ಧಾರಕ್ಕೆ ಬಂದ. ಕ್ಲಾರಾಳೊಡನೆ ತನ್ನ ಮದುವೆ, ಮಗುವಿನ ವಿಷಯ, ತಾನು ಆ ನಾಡಿನ ಪ್ರಜೆಯಾಗಿರುವ ವಿಷಯ, ಸ್ವಂತ ಊರಿಗೆ ಬರುವ ಇಚ್ಛೆ ಇಲ್ಲದಿರುವುದು ಎಲ್ಲವನ್ನು ತಂದೆ ತಾಯಿಗೆ ತಿಳಿಸಿ ಬಿಡುವುದು ಒಳ್ಳೆಯದು. ಎಷ್ಟು ದಿನ ಮುಚ್ಚಿಟ್ಟು ಕಣ್ಣ ಮುಚ್ಚಾಲೆ ಆಡುವುದು. ಅದು ಅಲ್ಲದೆ ಗಿರಿಜಾ ಜೊತೆಗೆ ಮದುವೆಯ ಮುಹೂರ್ತ ನೋಡ್ತಾ ಇರುವಾಗ ಇನ್ನೂ ತಡ ಮಾಡಿದರೆ ಒಳ್ಳೆಯದಲ್ಲ ಎಂದು ನಿರ್ಧರಿಸಿದ.
ಫೋನ್ನಲ್ಲಿ ಮಾತಾಡಿ ವಿಷಯ ತಿಳಿಸಲು ಧೈರ್ಯವಿಲ್ಲದೆ ಎಲ್ಲ ವಿಷಯವನ್ನು ಕಾಗದದಲ್ಲಿ ಬರೆದು ಕ್ಲಾರಾ ಮಗುವಿನ ಜೊತೆ ತಾನಿರುವ ಫೋಟೋವನ್ನು ಇಟ್ಟು ಪೋಸ್ಟ್ ಮಾಡಿದ. ಮನೆಗೆ ಸುಣ್ಣ ಬಣ್ಣ ಮಾಡಿಸಿದ್ದರಿಂದ ಅದಕ್ಕೆ ಮದುವೆಯ ಮನೆಯ ಕಳೆ ಬಂದಿತ್ತು. ಸೀತಮ್ಮನೂ ರಾಯರು ಮನೆಯ ಅಂದ ಚಂದ ನೋಡಿ ಸಂತೋಷ ಪಡ್ತಾ ಇದ್ರು. ದಿನಕ್ಕೊಂದು ಸಲ ಅತ್ತೆ ಮಾವನನ್ನು ನೋಡಿಕೊಂಡು ಹೋಗುವ ವಾಡಿಕೆ ಇದ್ದ ಗಿರಿಜಾ ಒಂದು ವಾರದಿಂದ ಬಂದಿರಲಿಲ್ಲ. ಅವಳಿಗೆ ಚಂದ್ರು ಹೇಳಿದ ವಿಷಯವನ್ನು ಸಂತೋಷದಿಂದ ಇರುವ ಸೀತಮ್ಮ ಶಾಮರಾಯರಿಗೆ ಹೇಗೆ ಹೇಳುವುದು ಎಂದು ಯೋಚಿಸಿ ಯೋಚಿಸಿ ತಲೆ ಬಿಸಿಯಾಗಿತ್ತು. ಆದರೆ ವಿಧಿಯಿಲ್ಲ, ಹೇಳಲೇಬೇಕು ಎಂದು ಗಟ್ಟಿ ಮನಸ್ಸು ಮಾಡಿಕೊಂಡು ಅವರ ಮನೆಗೆ ಬಂದ್ಲು. ಅವಳ ಸಪ್ಪೆ ಮುಖವನ್ನು ಗಮನಿಸಿದ ರಾಯರು, ಏನಮ್ಮ ಗಿರಿಜಾ, ಮನೆ ಬಣ್ಣ ಇಷ್ಟವಾಯ್ತಾ ಎಂದು ಕೇಳಿದರು. ಹ್ಞೂ ಎಂದ್ಲು ಗಿರಿಜಾ. ನೋಡಮ್ಮ, ಮುಂದೆ ಇಲ್ಲಿ ಇರಬೇಕಾದವಳು ನೀನು, ನಿನಗೆ ಇಷ್ಟವಾದರೆ ನಮಗೆ ಸಂತೋಷವಮ್ಮ. ಮಾವ, ನಿಮ್ ಜೊತೆ ಸ್ವಲ್ಪ ಮಾತನಾಡಬೇಕು ಎಂದಳು ಗಿರಿಜಾ ಮೆಲ್ಲನೆ. ಓ, ಧಾರಾಳವಾಗಿ ಹೇಳು ಎನ್ನುತ್ತಿರುವಾಗಲೇ ಪೋಸ್ಟ್ ಮ್ಯಾನ್ ಬಂದು ರಾಯರ ಹೆಸರಿಗೆ ಬಂದಿದ್ದ ಒಂದು ಭಾರವಾದ ಕಾಗದವನ್ನು ಕೊಟ್ಟು ಹೋದ. ನೋಡುವಾಗಲೇ ಅದು ಹೊರದೇಶದಿಂದ ಬಂದ ಪತ್ರವೆಂದು ಗೊತ್ತಾಗಿ ಸೀತಮ್ಮ, ಚಂದ್ರ ಕಾಗದರಿ, ಬೇಗ ಉಡೀರಿ, ಯಾವಾಗ ಬರುತ್ತಾನಂತೆ, ಏನ್ ಸಮಾಚಾರ, ಬೇಗ ಹೇಳಿ ಎಂದರು. ಸ್ವಲ್ಪ ತಾಳ್ಮೆಯಿಂದ ಇರು, ಕಾಗದ ಒಡೆಯುವ ಅಷ್ಟರಲ್ಲಿ ಏನವಸರ ಎನ್ನುತ್ತಾ ರಾಯರು ಕವರನ್ನು ಹರಿದು ಪತ್ರದ ಮೇಲೆ ಕಣ್ಣು ಹಾಯಿಸಿದರು. ಮೊದಲೆರಡು ಪಂಕ್ತಿಗಳನ್ನು ಓದುವಾಗಲೇ ಅವನೇನು ಬರೆದಿದ್ದಾನೆಂದು ತಿಳಿದು ಎದೆಯ ಬಡಿತವೇ ಒಂದು ಗಳಿಗೆ ನಿಂತಿತು. ಸೀತಮ್ಮನಿಗೆ ವಿಷಯ ಹೇಗೆ ತಿಳಿಸುವುದೆಂದು ಯೋಚಿಸುತ್ತಿರುವಾಗ ಪತ್ರದೊಳಗಿನಿಂದ ಒಂದು ಫೋಟೋ ಕೆಳಗ್ಬಿತ್ತು. ಗಿರಿಜಾ ಅದನ್ನು ಕೈಗೆತ್ತಿಕೊಂಡು ನೋಡಿ ಮೌನವಾಗಿ ಅದನ್ನು ಸೀತಮ್ಮನ ಕೈಗೆ ಕೊಟ್ಲು. ಫೋಟೋವಿನಲ್ಲಿ ಚಂದ್ರುವಿನೊಡನೆ ನಿಂತಿದ್ದ ಫ್ರಾಕ್ ಹಾಕಿಕೊಂಡಿದ್ದ ಹೆಂಗಸು, ಅವಳ ಕಂಕುಳಲ್ಲಿ ಕೂತಿದ್ದ ಚಂದ್ರುವಿನ ತದ್ರೂಪದಂತಿದ್ದ ಮಗು ಅವರಿಗೆ ವಿಷಯವನ್ನು ತಿಳಿಸಿತು. ಒಂದೇ ಒಂದು ಫೋಟೋ ಅವರ ಜೀವನವನ್ನೇ ಅಲ್ಲೋಲ ಕಲ್ಲೋಲ ಮಾಡಿತ್ತು. ಗಿರಿಜಾ, ನಾವು ಮೋಸ ಹೋದ್ವಿ ಗಿರಿಜಾ ಎನ್ನುತ್ತಾ ಸೀತಮ್ಮ ಬಿಕ್ಕಿ ಬಿಕ್ಕಿ ಅಳುತ್ತಾ ಗಿರಿಜಾಳನ್ನು ತಬ್ಬಿಕೊಂಡರು. ತಮ್ಮ ಮಗ ಒಂದು ದಿನ ತಮ್ಮನ್ನು ಬಿಟ್ಟು ಹೊರಟು ಹೋಗಬಹುದು ಎಂದು ಕನಸಿನಲ್ಲಿಯೂ ಎಣಿಸದಿದ್ದ ಸೀತಮ್ಮ, ಯಾಕೆ ನಮ್ಮ ಚಂದ್ರು ಹೀಗಾದ ಎಂದು ಅತ್ತರು. ನೋಡು ಸೀತಾ, ಜೀವನದಲ್ಲಿ ಮುನ್ನೇರುವ ಹುಚ್ಚಿನಲ್ಲಿ ಮನೆ ಮಠ ತಂದೆ ತಾಯಿ ಬಂಧು ಬಳಗ ಎಲ್ಲವನ್ನು ತ್ಯಜಿಸುವ ಈಗಿನ ಕಾಲದ ಯುವಕರಂತೆ ಚಂದ್ರವೂ ಆಗಿಬಿಟ್ಟ ಸೀತಾ. ಬಾಳಿನಲ್ಲಿ ಹಣ ಸಂಪಾದನೆಯೇ ಮುಖ್ಯ ಧ್ಯೇಯವಾಗಿ ಬಿಡಬಾರದು. ಸಂಸಾರದಲ್ಲಿ ಪ್ರೀತಿ, ವಿಶ್ವಾಸ, ಅನ್ಯೋನ್ಯತೆಗಳು ಇದ್ರೇನೆ ಜೀವನದಲ್ಲಿ ಸುಖ ಶಾಂತಿಗಳು ಸಿಗುತ್ತೆ ಅನ್ನೋದನ್ನು ಹೆಜ್ಜೆ ಹೆಜ್ಜೆಗೂ ಹೇಳಿಕೊಟ್ಟು ಬೆಳೆಸಿದ ನಮ್ಮನ್ನೇ ಚಂದ್ರು ಮರೆತು ಬಿಡುವಷ್ಟು ಬದಲಾಗಿದ್ದಾನೆ. ಅವನ ಜೊತೆನೇ ಇದ್ದೀವಿ ಅಂತ ಅಂದುಕೊಂಡೋ ಏನೋ, ಅವನಿಂದ ನಾವು ನಿರೀಕ್ಷಿಸೋದು ಪ್ರೀತಿ ಒಂದೇ ಅನ್ನೋದನ್ನು ಅವನು ತಿಳಿದುಕೊಳ್ಳಲಿಲ್ಲ ಎಂದು ಗೋಳಾಡಿದರು ರಾಯರು.
ಅವನಿಗೆ ಭಾರವಾಗಿ ನಾವವನನ್ನು ಅಂದು ಪ್ರಯೋಜನವಿಲ್ಲ ಸೀತಾ, ಇದು ಈಗಿನ ಜಗತ್ತಿನ ರೀತಿ. ಅದಕ್ಕೆ ದೇಶ, ಭಾಷೆ, ಬಣ್ಣ ಎಲ್ಲ ಒಂದೇ. ಜನ ಸಂಸಾರ ಅನ್ನೋದರ ಬೆಲೆ ತಿಳಿದುಕೊಂಡು ಮುಂದಿನ ಪೀಳಿಗೆಗೆ ಮಾರ್ಗದರ್ಶನ ಮಾಡುವ ತನಕ ಇದೇ ರೀತಿ ಇರುತ್ತೆ. ನಮ್ಮ ಕರ್ಮ, ಇದನ್ನು ನಾವು ಅನುಭವಿಸಬೇಕು ಎಂದು ನಿಟ್ಟುಸಿರು ಬಿಟ್ಟರು ರಾಯರು. ಗಿರಿಜಾಳು ಸೀತಮ್ಮನು ಅಳುತ್ತಲೇ ಇದ್ದರು. ಕಣ್ಣಿಗೆ ಕಾಣಿಸಿದ ಆದರೆ ಹೃದಯಕ್ಕೆ ತಿಳಿಯುವ ಪ್ರೀತಿ ವಿಶ್ವಾಸವೆಂಬ ನವಿರಾದ ನೂಲಿನ ಒಳಗೆ ಬಂದಿಯಾಗಿದ್ದ ಹಕ್ಕಿ ನೂಲನ್ನು ಕಿತ್ತು ಹಾಕಿ ಹಾರಿ ಹೋಗಿತ್ತು. ದೇವರೇ, ನಮ್ಮ ಇಳಿ ವಯಸ್ಸಿನಲ್ಲಾದ ಈ ಆಘಾತದಂತೆ ಚಂದ್ರುವಿನ ಜೀವನದಲ್ಲಿ ಆಗದಿರಲಿ. ಪ್ರೀತಿ, ವಿಶ್ವಾಸ, ಸ್ನೇಹದ ಬಂಧನದಲ್ಲಿ ಅವನು, ಅವನ ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳು ಯಾವಾಗಲೂ ಸುಖವಾಗಿರಲಿ ಎಂದು ತಮ್ಮ ವ್ಯಥೆಯಲ್ಲಿಯೂ ಹರಸಿದರು ರಾಯರು. ಆದರೂ ಮನಸ್ಸಿನ ಮೂಲೆಯಲ್ಲಿ ಮಗ ಮಾಡಿದ ಕೆಲಸಕ್ಕೆ ಪ್ರತಿದಿನ ಕೊರಗುತ್ತಿದ್ದರು. ತಾನು ಬೇಜಾರು ಆಗಿರುವುದನ್ನು ಕಂಡರೆ ಸೀತಾ ಮತ್ತೆ ಕಣ್ಣೀರು ಇಡುತ್ತಾಳೆ ಎಂಬ ಕಾರಣಕ್ಕೆ ರಾಯರು ಆದಷ್ಟು ದುಃಖವನ್ನು ತನ್ನಲ್ಲಿಯೇ ಅದುಮಿಟ್ಟುಕೊಂಡಿದ್ದರು. ಈ ಇಳಿ ವಯಸ್ಸಿನಲ್ಲಿ ಯಾರ ದಿಕ್ಕೂ ಇಲ್ಲದೆ ಅನಾಥರಾಗುವ ಪರಿಸ್ಥಿತಿ ಬಂತು. ಯಾವ ಮಗನಿಗೆ ತಂದೆ ತಾಯಿ ಬೇಡವೋ ಅಂಥವನಿಂದ ಒಂದು ಬಿಡಿಗಾಸು ಬೇಡವೆಂದು ಅವನು ಕಳುಹಿಸಿದ ಹಣವನ್ನು ಮತ್ತೆ ಅವನಿಗೆ ವಾಪಸ್ಸು ಕಳುಹಿಸಿ ಸ್ವಾಭಿಮಾನದಿಂದ ದುಡಿಯಲು ಮುಂದಾದರು. ಮತ್ತೆ ಶಾಲೆಗೆ ಶಿಕ್ಷಕರಾಗಿ ಸೇರ್ಕೊಂಡ್ರು. ಮಕ್ಕಳಿಗೆ ವಿದ್ಯೆ ಹೇಳುತ್ತಾ ಅವರೇ ತಮ್ಮ ಮಕ್ಕಳೆಂದು ಭಾವಿಸಿದ್ದರು ರಾಯರು. ಆದರೆ ದಿನಪೂರ್ತಿ ಮನೆಯಲ್ಲಿ ಇರ್ತಾ ಇದ್ದ ಸೀತಾ ಅವರು ಕ್ಷಣ ಕ್ಷಣಕ್ಕೂ ಮಗನನ್ನು ನೆನಪಿಸಿಕೊಳ್ಳುತ್ತಾ ಗೋಳಾಡುತ್ತಿದ್ದರು. ಇತ್ತ ಇವರುಗಳ ಪರಿಸ್ಥಿತಿ ಹೀಗಾದರೆ ಮೊದಲಿನಿಂದಲೂ ಚಂದ್ರನನ್ನೇ ತನ್ನ ಗಂಡ ಎಂದು ನಂಬಿದ್ದ ಗಿರಿಜಾಳಿಗೆ ಅವನು ಮಾಡಿದ ಮೋಸವನ್ನು ಅರಗಿಸಲು ಸಾಧ್ಯವಾಗಲಿಲ್ಲ. ಸದಾ ಚೈತನ್ಯ ತುಂಬಿ ನಕ್ಕು ನಲಿದಾಡುತ್ತಿದ್ದವಳು ಈಗ ಪೂರ್ತಿಯಾಗಿ ಮೌನಕ್ಕೆ ಶರಣಾಗಿದ್ಲು. ಈ ವಿಷಯ ಗೊತ್ತಾದ ಸೀತಾ ಹಾಗೂ ರಾಯರು ಅವಳ ಮನೆಗೆ ಹೋಗಿ ತಾವೇ ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿರುವ ಪರಿಸ್ಥಿತಿಯಲ್ಲಿ ಇದ್ದರೂ ಸಾಧ್ಯವಾದಷ್ಟು ಅವಳನ್ನು ಸಮಾಧಾನ ಮಾಡುತ್ತಾ ರಾಯರು, ಆದದ್ದು ಆಗಿ ಹೋಯಿತು ಗಿರಿಜಾ, ಇನ್ನು ಅದರ ಬಗ್ಗೆ ಚಿಂತೆ ಮಾಡಿ ಕೂತರೆ ಪ್ರಯೋಜನ ಇಲ್ಲ. ತಪ್ಪು ಮಾಡಿ ಅವನಲ್ಲಿ ಸುಖವಾಗಿರಬೇಕಾದ್ರೆ ಏನೂ ತಪ್ಪು ಮಾಡದೆ ನೀನ್ಯಾಕೆ ಕೊರಗ್ತಾ ಇದೀಯ? ಇನ್ನೂ ಚಿಕ್ಕ ವಯಸ್ಸು, ನಿನಗಿರುವ ರೂಪಕ್ಕೆ ಗುಣಕ್ಕೆ ಚಂದ್ರುವಿಗಿಂತ ಒಳ್ಳೆಯ ಹುಡುಗ ಸಿಗ್ತಾನೆ, ಯೋಚನೆ ಮಾಡಬೇಡ ಎಂಬ ಸಮಾಧಾನದ ಮಾತುಗಳನ್ನು ಆಡ್ತಾರೆ. ಅಂದು ಭಾನುವಾರ ರಾಯರು ಕಾಫಿ ಕುಡಿಯುತ್ತಾ ಹೊರಗಡೆ ಪೇಪರ್ ಓದುತ್ತಾ ಕುಳಿತಿದ್ದಾಗ ವಿಕ್ರಮ್ ಅವನ ತಂಗಿಯ ಮದುವೆಯ ಆಮಂತ್ರಣ ಕೊಡಲು ಬಂದ. ಸೀತಾ ಅವರು ಅವನಿಗೂ ಒಂದು ಕಪ್ ಟೀ ತಂದು ಕೊಟ್ಟರು. ಟೀ ಕುಡಿಯುತ್ತಾ ಹರಟೆ ಹೊಡಿತಾ ಇದ್ದಾಗ ಚಂದ್ರು ತಂದೆ ತಾಯಿಗೆ ಮಾಡಿದ ಮೋಸ ವಿಕ್ರಮ್ಗೆ ತಿಳಿಯಿತು. ಪಾಪ ತುಂಬಾನೇ ಬೇಜಾರು ಪಡ್ಕೊಂಡ. ಇಂತಹ ಒಳ್ಳೆಯ ಜನರಿಗೆ ಈ ಥರ ಮೋಸ ಆಗಬಾರದಿತ್ತೆಂದು ಕೊರಗಿದ.
ಅಷ್ಟರಲ್ಲಿ ಗಿರಿಜಾ ಮನೆಗೆ ಬಂದ್ಲು. ರಾಯರು ಗಿರಿಜಾಳನ್ನು ವಿಕ್ರಮ್ಗೆ ಪರಿಚಯಿಸಿದ್ರು. ಚಂದ್ರುವಿನಿಂದ ಅವಳು ಕೂಡ ಸಾಕಷ್ಟು ನೋವು ಅನುಭವಿಸಿರುವುದು ಗೊತ್ತಾಯಿತು. ಅವಳನ್ನು ಕೂಡ ಮದುವೆಗೆ ಆಮಂತ್ರಿಸಿದ. ರಾಯರಿಗೆ ಹುಟ್ಟಿದರೆ ವಿಕ್ರಮ್ನಂತಹ ಮಗ ಹುಟ್ಟಬೇಕು ಎಂದು ಅನಿಸದೇ ಇರಲಿಲ್ಲ. ಅಷ್ಟೊಂದು ಕಾಳಜಿ ವಹಿಸುತ್ತಿದ್ದ ಅವನ ಕುಟುಂಬದವರನ್ನು. ಮದುವೆ ದಿನ ರಾಯರು ಸೀತಾ ಹಾಗೂ ಗಿರಿಜಾಳನ್ನು ಕರೆದುಕೊಂಡು ಕಲ್ಯಾಣ ಮಂಟಪಕ್ಕೆ ತೆರಳಿದರು. ಅಲ್ಲಿ ವಿಕ್ರಮ್ನ ಕುಟುಂಬದವರು ಇವರನ್ನು ಆದರದಿಂದ ಸ್ವಾಗತಿಸಿದರು. ಅವರ ಕೂಡು ಕುಟುಂಬ, ವಿಕ್ರಮ್ ಆ ಕುಟುಂಬಕ್ಕೆ ಕೊಡುವ ಮರ್ಯಾದೆ ಎಲ್ಲ ಸೀತಾರನ್ನು ನಿಬ್ಬೆರಗಿಸಿತು. ಇಂತಹ ಮಗ ನನ್ನ ಹೊಟ್ಟೆಯಲ್ಲಿ ಯಾಕೆ ಹುಟ್ಟಲಿಲ್ಲವೆಂದು ಬೇಸರ ಪಟ್ಟುಕೊಂಡರು. ಊಟ ಮುಗಿಸಿ ಹೊರಡುವಷ್ಟರಲ್ಲಿ ವಿಕ್ರಮ್ನ ತಂದೆ ತಾಯಿ ರಾಯರ ಬಳಿ ಬಂದು, ನಿಮಗೆ ಅಭ್ಯಂತರ ಇಲ್ಲ ಅಂದರೆ ನನ್ನ ಮಗನಿಗೆ ನಿಮ್ಮ ಗಿರಿಜಾ ಇಷ್ಟ ಆಗಿದ್ದಾಳೆ, ನೀವು ಓಕೆ ಅಂದರೆ ಬರುವ ಭಾನುವಾರ ಹೆಣ್ಣು ನೋಡುವ ಶಾಸ್ತ್ರಕ್ಕೆ ನಾವು ಮನೆಗೆ ಬರ್ತೇವೆ ಎಂದು ವಿಕ್ರಮ್ನ ತಂದೆ ಹೇಳಿದಾಗ ರಾಯರಿಗೆ ಆದ ಖುಷಿ ಅಷ್ಟಿಷ್ಟಲ್ಲ. ಇಂತಹ ಒಳ್ಳೆಯ ಕುಟುಂಬಕ್ಕೆ ಗಿರಿಜಾ ಸೊಸೆಯಾಗಿ ಹೋಗುವುದೆಂದರೆ ಪುಣ್ಯ ಮಾಡಿರಬೇಕು, ಆದದ್ದೆಲ್ಲ ಒಳ್ಳೆಯದಕ್ಕೆ ಎಂದು ಖುಷಿ ಪಡುತ್ತಾ ಯಾವುದಕ್ಕೂ ಹುಡುಗಿಯ ಬಳಿ ಒಂದು ಮಾತು ಕೇಳಿ ಫೋನ್ ಮಾಡ್ತೇವೆ ಎಂದು ಅಲ್ಲಿಂದ ಹೊರಟರು. ಗಿರಿಜಾ ಮೊದಲು ಒಪ್ಪದಿದ್ದರೂ ಸೀತಾ ಹಾಗೂ ರಾಯರ ಒತ್ತಾಯಕ್ಕೆ ವಿಕ್ರಮ್ನನ್ನು ಮದುವೆಯಾಗಲು ಒಪ್ಪಿದಳು. ಅದೇ ಭಾನುವಾರ ವಿಕ್ರಮ್ ಮನೆಯವರು ಗಿರಿಜಾ ಮನೆಗೆ ಬಂದು ಮದುವೆ ನಿಶ್ಚಯ ಮಾಡ್ಕೊಂಡು ಹೋದ್ರು. ಅವಳ ತಂದೆ ತಾಯಿಗಿಂತ ಸೀತಾ ಹಾಗೂ ರಾಯರಿಗೆ ಈ ಸಂಬಂಧ ಕುದುರಿದ್ದು ಹೆಚ್ಚಿನ ಖುಷಿ ಕೊಟ್ಟಿತು. ಅದ್ದೂರಿಯಾಗಿ ಮದುವೆಯೂ ನಡೆಯಿತು. ಕೊನೆಗೂ ತಮ್ಮ ಮಗನಿಂದ ಮೋಸ ಹೋದ ಗಿರಿಜಾ ಒಳ್ಳೆಯ ಮನೆಗೆ ಸೇರಿದಳೆಂದು ರಾಯರು ನಿಟ್ಟುಸಿರು ಬಿಟ್ಟರು. ಗಿರಿಜಾ ಹಾಗೂ ವಿಕ್ರಮ್ ಆಗಾಗ ರಾಯರ ಮನೆಗೆ ಬಂದು ಹೋಗುತ್ತಿದ್ದು ಅವರಿಗೆ ಯಾರೂ ಇಲ್ಲ ಎಂಬ ನೋವನ್ನು ನೀಗಿಸಿದ್ದರು. ಇಳೀ ವಯಸ್ಸಿನಲ್ಲಿ ರಾಯರು ಕಷ್ಟಪಡುತ್ತಿದ್ದುದನ್ನು ನೋಡಲಾಗದೆ ವಿಕ್ರಮ್ ಅವರನ್ನು ಬಲವಂತವಾಗಿ ಕೆಲಸದಿಂದ ಬಿಡಿಸಿದ. ಮಗನ ಸ್ಥಾನದಲ್ಲಿ ನಿಂತು ಅವರ ಸಂಪೂರ್ಣ ಜವಾಬ್ದಾರಿ ವಹಿಸಿದ. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.